ನೂತನ ಮಸೀದಿ ನಿರ್ಮಾಣಕ್ಕೆ ವೈಯಕ್ತಿಕವಾಗಿ ಒಂದು ಲಕ್ಷ ರು ದೇಣಿಗೆ ನೀಡಿದ ಚನ್ನರಾಯಪಟ್ಟಣ ಪುರಸಭಾಧ್ಯಕ್ಷ ಕೋಟೆ ಮೋಹನ್. ಚನ್ನರಾಯಪಟ್ಟಣದ ಬಾಗೂರು ರಸ್ತೆಯ ರೋಷನ್ ನಗರದಲ್ಲಿ ಉಮರ್ ಫಾರೂಕ್ ಮಸೀದಿ ನಿರ್ಮಾಣಕ್ಕೆ ಶಾಸಕ ಸಿಎನ್ ಬಾಲಕೃಷ್ಣ ಶಂಕುಸ್ಥಾಪನೆ ನೆರವೇರಿಸಿದರು. ಈ ವೇಳೆ ಪುರಸಭಾ ಸದಸ್ಯರಾದ ಗಣೇಶ್, ಸುರೇಶ್, ಇಲಿಯಾಸ್ ಪಾಷಾ, ಯೋಗೇಶ್, ಮಾಜಿ ಸದಸ್ಯ ಅನ್ಸರ್ ಬೇಗ್, ನವೋದಯ ಶಿಕ್ಷಣ ಸಂಸ್ಥೆಯ ಅಧ್ಯಕ್ಷ ಬಿಸಿಎಂ ಮಂಜುನಾಥ್, ಟಿಎಪಿಎಂಎಸ್ ಅಧ್ಯಕ್ಷ ಅನಿಲ್, ಉದ್ಯಮಿ ಮರವನಹಳ್ಳಿ ದೇವರಾಜ್, ಮುಖಂಡರಾದ ಕೃಷ್ಣ, ರಾಜು, ಪುರಿಮಂಜು, ಮುಕ್ಮುಲ್, ಸೈಯದ್ ಅಹಮದ್, ಉಮರ್ ಫಾರೂಕ್ ಮಸೀದಿ ಮುಖ್ಯಸ್ಥರಾದ ಅಬ್ದುಲ್ ಮೊಹಿದ್, ಅಜರ್ ಖಾನ್, ಅಬ್ದುಲ್ ಹಕ್ಕು, ಮುಜೀದ್ ಮೊದಲಾದವರು ಈ ವೇಳೆ ಉಪಸ್ಥಿತರಿದ್ದರು. ಕಾರ್ಯಕ್ರಮವನ್ನು ಉದ್ದೇಶಿಸಿ ಪುರಸಭಾಧ್ಯಕ್ಷ ಕೋಟೆ ಮೋಹನ್ ಮಾತನಾಡಿದ್ದಾರೆ.
ದೇವೇಗೌಡ ಕಿ, ಕುಮಾರಸ್ವಾಮಿ ಕಿ, ಟಿ ಎನ್ ಬಾಲಕೃಷ್ಣ ಕಿ.
ತೇರೆ ನಾಮ್ ಸಬ್ಕೋ ಸಮ್ಮತಿ ಯೇ ಭಗವಾನ್. ಇದು ಅಲ್ಲ, ನಾನು ಈಶ್ವರ ಅಂತೀನಿ, ನೀವು ಅಲ್ಲ ಅಂತೀರ. ಎರಡು ಧಾರ್ಮಿಕ ಕಾರ್ಯಕ್ರಮಗಳು. ಇವತ್ತು ನಮ್ಮ ಮಕ್ಬೂಲ್ ಸಾಹೇಬರು ಒಂದು ಅತ್ಯುತ್ತಮವಾಗಿ ಈ ಅಲ್ಲನ ಕೃಪೆಗೆ ಪಾತ್ರ ಆಗುವ ಮೂಲಕ ಅವರ ಜಾಗ ಬಿಟ್ಕೊಡುವಂಥದ್ದು ಮತ್ತು ಅದೇ ರೀತಿ ಅಬ್ದುಲ್ ಹಕ್ಕು ಅವರು ಸ್ವಲ್ಪ ಜಾಗ ನಿವೇಶನವನ್ನ ಬಿಟ್ಕೊಡ್ತಿದ್ದಾರೆ. ಅವ್ರಿಗೂ ಈ ಸಂದರ್ಭದಲ್ಲಿ ಉಮರ್ ಫಾರೂಕ್ ಮಸ್ಜಿ ಮತ್ತೆ ಉಮರ್ ಫಾರೂಕ್ ಟ್ರಸ್ಟ್ ಇದರ ವತಿಯಿಂದ ಅವ್ರಿಗೆ ವಿಶೇಷವಾಗಿ ಧನ್ಯವಾದಗಳನ್ನ ನಿಮ್ಮ ಪರವಾಗಿ ನಾನು ತಿಳಿಸ್ತಾ ಇದ್ದೀನಿ. ಇವತ್ತು ಮಾಡು ಅಂತ ಹೇಳಿದೆ. ನಾವು ಆ ಮಾರ್ಗದರ್ಶನದಲ್ಲಿ ಮಾಡ್ತಾ ಇದ್ದೀವಿ, ಕೆಲಸ ನಿರ್ವಹಿಸ್ತಾ ಇದ್ದೀವಿ. ತಾವು ನಿಮ್ಮೆಲ್ಲ ಮುಖಂಡರುಗಳು ಆಗಮಿಸಿ ಪುರಸಭೆಯಲ್ಲಿ ಒಂದು ಮಾತು ಕೇಳಿದ್ರಿ, ಇದು ತುರ್ತಾಗಿ ಆಗ್ಬೇಕು ಅಂತ ಹೇಳಿ. ಅದನ್ನ ಎರಡೇ ದಿನಕ್ಕೆ ಮಾಡಿ ಅದನ್ನ ಈ ಸೊತ್ತನ್ನ ತಮಗೆ ಹಸ್ತಾಂತರ ಮಾಡಿದ್ದೀವಿ. ಮುಂದಿನ ದಿನಗಳು ಕೂಡ ನಾವು ನಿಮ್ ಜೊತೆ ಹೀಗೆ ಇರ್ತೀವಿ.
ಅವರ ಜನಸಂಖ್ಯೆಗೆ ಅನುಗುಣವಾಗಿ ಅತ್ಯವಶ್ಯಕವಾಗಿ ಬೇಕಾಗಿದೆ. ಈಗಾಗಲೇ ನಮ್ಮ ಮೋಹನ್ ಹೇಳಿದ್ರು, ಈಶ್ವರ ಅಲ್ಲ ತೇರೆ ನಾಮ್ ಸಬಕೋ ಸಮ್ಮತಿ ದೇವ ಭಗವಾನ್ ಅಂತ. ಯಾಕೆಂದ್ರೆ ಎಲ್ಲರಿಗೂ ಕೂಡ ದೇವರು ಒಂದೇ. ಆಯಾ ಧರ್ಮೀಯರು ಆ ಒಂದು ಇದರಲ್ಲಿ ದೇವರನ್ನು ಪೂಜೆ ಮಾಡುವಂತ ಪ್ರತೀತಿಯನ್ನ ಬೆಳೆಸ್ಕೊಂಡಿದ್ದೇವೆ ಅಂತಕ್ಕಂಥ ಮಾತನ್ನು ಕೂಡ ನಾನು ಈ ಸಂದರ್ಭದಲ್ಲಿ ವಿಶೇಷವಾಗಿ ಹೇಳಿ, ಇವತ್ತು ಯಾಕೆಂದ್ರೆ ತುರ್ತು ಕಾರ್ಯ ಮಹಾಪುಣ್ಯಂ ಅನ್ನೋದೊಂದು ಗಾದೆ ಇದೆ. ಯಾಕಂದ್ರೆ ಯಾವುದೇ ಒಂದು ಕಾರ್ಯನ ಮಾಡ್ಬೇಕಾದ್ರೆ ಮನಸ್ಸಿರಬೇಕು, ಮನಸ್ಸಿದ್ರೆ ಮಾರ್ಗ. ಯಾಕಂದ್ರೆ ಹಣ ಇದ್ದೇಟ್ಗೆ ಮದುವೆ ಮಾಡೋಕ್ಕಾಗಲ್ಲ, ಹಣ ಇದ್ದೇಟ್ಗೆ ಮನೆ ಕಟ್ಟಕ್ಕಾಗಲ್ಲ. ಮನಸ್ಸಿದ್ರೆ ಮಾತ್ರ ಅದು ನೆರವೇರ್ತಕ್ಕಂಥದಕ್ಕೆ ಸಾಧ್ಯ ಆಗ್ತದೆ. ನೀವೆಲ್ಲರೂ ಕೂಡ ಉನ್ನತವಾದಂತ ಮನಸ್ಸು ಮಾಡಿರೋದ್ರಿಂದ ಇವತ್ತು ಆ ಕಾರ್ಯ ವಿಶೇಷವಾಗಿ ಇವತ್ತು ನೆರವೇರಿದೆ ಅಂತಕ್ಕಂಥ ಮಾತನ್ನು ಕೂಡ ನಾನು ಹೆಮ್ಮೆಯಿಂದ, ಸಂತೋಷದಿಂದ ವಿಶೇಷವಾಗಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ.